Hi friends, welcome back to Maitri's Cooking and Creations. ನಾನು ಇವತ್ತು ಸಿಂಪಲ್ ಆಗಿ ನನ್ನ ಗಾರ್ಡನಲ್ಲಿ ಬೆಳೆದಂತಹ ಸೊಪ್ಪುಗಳನ್ನು ಉಪಯೋಗಿಸ್ಕೊಂಡು ಯಾವ ಅಡುಗೆಯನ್ನು ಮಾಡಿದ್ದೀನಿ ಅಂತ ಹೇಳ್ತೀನಿ. ಹಾಗೆ ಇವತ್ತು ನನಗೆ ನನ್ನ ಗಾರ್ಡನ್ ಎಲ್ಲ ಕ್ಲೀನಿಂಗ್ ಕೆಲಸ ಇತ್ತು, ಮತ್ತೆಲ್ಲ ಪಾಟ್ಗಳಿಗೆಲ್ಲ ಗೊಬ್ಬರ ಎಲ್ಲ ಹಾಕೋದೆಲ್ಲ ಇತ್ತು. ಅದಕ್ಕೋಸ್ಕರ ನನಗೆ ಇವತ್ತು ಜಾಸ್ತಿ ಟೈಮೇ ಇಲ್ಲ ಇತ್ತು ಅಡುಗೆ ಮಾಡೋದಕ್ಕೆ. ಒಂದು 10 ನಿಮಿಷಕ್ಕೆಲ್ಲ ಆಗುವಂಥ ಅಡುಗೆಗಳನ್ನು ಆರಿಸ್ಕೊಂಡು ನಾನು ಅದನ್ನು ಮಾಡಿದೆ. ಹಾಗೆ ಇವತ್ತು ಹಲಸಿನ ಹಣ್ಣು ಕಡುಬನ್ನು ಕೂಡ ಮಾಡಿದ್ದೀನಿ. ಹಲಸಿನ ಹಣ್ಣು ಕಡುಬನ್ನು ನಾನು ಮೊದಲೇ ಇಟ್ಕೊಂಡು ಮಾಡೋದಕ್ಕೆ ಇಟ್ಕೊಂಡು ನಂತರ ಗಾರ್ಡನ್ ಕೆಲಸಕ್ಕೆ ಹೋದೆ. ಅವ್ರು ಬಂದ್ಕೊಂಡು ಸ್ನಾನ ಮಾಡಿ ನಮಗೆ ಜಾಸ್ತಿ ಟೈಮ್ ಇರಲ್ಲ ಅಲ್ವಾ ಅಡುಗೆ ಮಾಡೋದಕ್ಕೆ. ಅದಕ್ಕೆ ತುಂಬ ಸುಲಭವಾಗಿ 10 ನಿಮಿಷದೊಳಗಡೆ ಆಗುವಂಥ ರೆಸಿಪಿಗಳನ್ನು ಮಾಡಿದೆ. ಆದರೂ ಕೂಡ ನಾನು ಜಾಸ್ತಿ ರೆಸಿಪಿಯನ್ನು ಮಾಡಿದ್ದೀನಿ. ಯಾವ ರೀತಿಯಲ್ಲಿ ರೆಸಿಪಿಗಳನ್ನು ಮಾಡಿದ್ದೀನಿ ಅಂತ ನೀವು ಕೂಡ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಿಮಗೂ ಕೂಡ ಕೆಲವೊಂದು ಸಲ ಅರ್ಜೆಂಟ್ ಇದ್ದಾವಾಗ ಈ ಥರ ಸುಲಭವಾದ ರೆಸಿಪಿಗಳನ್ನು ಟ್ರೈ ಮಾಡ್ಬೋದಲ್ಲ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ತರಹ ಬೇಗನೆ ಆಗುವಂಥ ಅಡುಗೆಗಳನ್ನು ಕೂಡ ನಾನು ನನ್ನ ಚಾನಲ್ನಲ್ಲಿ ಹಾಕ್ತೀನಿ. ಮತ್ತು ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಮಾಡುವಂಥ ಅಡುಗೆಗಳನ್ನೆಲ್ಲವನ್ನು ನೀವು ನನ್ನ ಚಾನಲಿಂದ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು. ಬನ್ನಿ, ನಾನು ಇವತ್ತು ಯಾವ್ಯಾವ ಅಡುಗೆ ಮಾಡಿದೆ ಮತ್ತು ಯಾವ ರೀತಿಯಲ್ಲಿ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ನಾನು ಮೊದಲಿಗೆ ಈ ಗೋಳಿ ಸೊಪ್ಪನ್ನು ಕೊಯ್ಕೊಂಡು ಬಂದೆ. ಗೋಳಿ ಸೊಪ್ಪು ಅಂತ ಹೇಳ್ತಾರೆ, ನೆಲಬಸಳೆ ಅಂತ ಹೇಳ್ತಾರೆ, ಮುಂಬೈ ಗೋಳಿ ಅಂತ ಹೇಳ್ತಾರೆ. ಹೀಗೆ ಹಲವಾರು ಹೆಸರಿನಿಂದ ಈ ಸೊಪ್ಪನ್ನು ಕರೀತಾರೆ. ಇದರಲ್ಲಿ ತುಂಬಾ ವಿಟಮಿನ್ಸ್ ಇರುತ್ತೆ ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದು ನೋಡಿ, ಈ ಥರ ಬೀಜ ಆಗುತ್ತೆ. ಈ ಬೀಜ ಬಿದ್ದಲ್ಲೆಲ್ಲ ಇದು ಸಸಿಯನ್ನು ಹುಟ್ಟತ್ತೆ. ತುಂಬ ಈಸಿಯಾಗಿ ನಾವು ಈ ಗಿಡವನ್ನು ಬೆಳೆಸ್ಬೋದು. ನಾವು ಮನೆಯಲ್ಲೆಲ್ಲ ಪಾಟ್ಗಳಲ್ಲೆಲ್ಲ ಒಂದ್ಸಲ ಈ ಬೀಜವನ್ನು ಹಾಕಿದರೆ ನಂತರ ಅದೇ ಬೀಜ ಬಿದ್ದು ಸಸಿಯಾಗಿ ನಮ್ಗೆ ಯಾವಾಗಲೂ ಸೊಪ್ಪನ್ನು ಕೊಡುತ್ತೆ. ನೋಡಿ, ನಾನು ಈ ಸೊಪ್ಪನ್ನು ಚೆನ್ನಾಗಿ ತೊಳೆದುಕೊಂಡು ಬಾಣಲೆಗೆ ಹಾಕ್ಕೊಂಡಿದ್ದೆ ಮೊದಲೇ ವಿಡಿಯೋ ಮಾಡೋ. ಇವಾಗ ಸ್ವಲ್ಪ ಬಾಡಿದೆ ನೋಡಿ. ಬಾಣಲೆಯಲ್ಲಿ ಬಾಡಿಸ್ಕೊಂಡು ಅದಕ್ಕೆ ನಾನು ಖಾರಕ್ಕೆ ಸೂಜಿ ಮೆಣಸನ್ನು ಹಾಕಿದ್ದೀನಿ. ಹಸಿಮೆಣಸನ್ನು ಬೇಕಾದರೂ ಹಾಕ್ಕೋಬೋದು. ಹಾಗೆ ಉಪ್ಪನ್ನು ಕೂಡ ಹಾಕಿದ್ದೀನಿ. ಈ ಸೊಪ್ಪಿನಲ್ಲಿ ಸ್ವಲ್ಪ ಹುಳಿಯಾದ ಅಂಶ ಇರುತ್ತೆ, ಅದಕ್ಕೋಸ್ಕರ ನಾವು ಇದರ ಅಡುಗೆಯನ್ನು ಮಾಡೋ ಹೊತ್ತಿಗೆ ಜಾಸ್ತಿ ಹುಳಿಯನ್ನು ಹಾಕಬಾರ್ದು. ನಾನು ಇವತ್ತು ಇದರಿಂದ ನಾವು ಕೆಸುವಿನ ಸೊಪ್ಪಿನ ಕರಕಲಿ ಎಲ್ಲ ಮಾಡ್ತೀವಲ್ವ, ಕೆಸುವಿನ ಸೊಪ್ಪಿನ ಗೊಜ್ಜು ಅಂತ ಹೇಳ್ತಾರೆ ಕೆಲವೊಬ್ಬರೆಲ್ಲ, ಆ ಥರ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಇದರಿಂದನೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಲೋಳೆ ಆಗುತ್ತೆ ಇದು, ಬಟ್ ಆದ್ರೂ ಕೂಡ ತಿನ್ನೋದಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ಲೋಳೆ ತುಂಬ ಏನು ಲೋಳೆ ಅಲ್ಲ, ಸ್ವಲ್ಪ ಲೋಳೆ ಅಂಶ ಇರುತ್ತೆ. ಕೆಸುವಿನ ಎಲೆಗಳಿಗಿಂತ ಸ್ವಲ್ಪ ಲೋಳೆ ಆಗುತ್ತೆ. ನಂತರ ನೋಡಿ, ನಾನು ಇದನ್ನು ಒಂದು ಬ್ಲೆಂಡರ್ಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಅದರ ಬೇಯಿಸಿರುವಂಥ ನೀರನ್ನು ಕೂಡ ಸೇರಿಸ್ಕೊಂಡು ಹಾಕಿ ಅದನ್ನು ಪೇಸ್ಟ್ ಮಾಡಿಕೊಂಡೆ. ನಂತರ ನಾನಿಲ್ಲಿ ಬಾಣಲೆಯಲ್ಲಿ ಬೆಳ್ಳುಳ್ಳಿಯನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಸಾಸಿವೆ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿ ಫ್ರೈ ಮಾಡಿಕೊಂಡೆ. ನಾನು ಇದಕ್ಕೆ ಕೊಬ್ಬರಿ ಎಣ್ಣೆಯನ್ನೇ ಉಪಯೋಗಿಸಿದ್ದೀನಿ. ಕೊಬ್ಬರಿ ಎಣ್ಣೆಯನ್ನು ಉಪಯೋಗಿಸಿದರೆ ಈ ತರಹ ಗೊಜ್ಜುಗಳಿಗೆಲ್ಲ ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ನೀವೇನಾದರೂ ಕೊಬ್ಬರಿ ಎಣ್ಣೆ ಇಷ್ಟಪಡ್ತೀರಿ ಅಂತಂದರೆ ಖಂಡಿತ ಕೊಬ್ಬರಿ ಎಣ್ಣೆನೇ ಉಪಯೋಗಿಸಿ. ನೀವು ಇದೇ ವಿಧಾನದಲ್ಲಿ ನಿಮಗೆ ಈ ಸೊಪ್ಪು ಸಿಕ್ಕಿಲ್ವಾ, ಪಾಲಕ್ ಸೊಪ್ಪಿಂದನೂ ಕೂಡ ಮಾಡ್ಬೋದು, ದಂಟಿನ ಸೊಪ್ಪಿಂದ ಕೂಡ ಈ ವಿಧಾನದಲ್ಲಿ ಗೊಜ್ಜನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಈ ರುಬ್ಬಿರುವಂಥ ಮಿಶ್ರಣವನ್ನು ಕೂಡ ನಾನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನಾವು ಮಾಡ್ಕೋಬೋದು.
ಹಾಗೆ ನಾನಿವತ್ತಿಲ್ಲಿ ಹವ್ಯಕರ ಸ್ಪೆಷಲ್ ಆದಂಥ ಮರಿಗೆ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಈ ಮರಿಗೆ ಗೊಜ್ಜು ಅಂತಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಖಾರ ಖಾರವಾಗಿ ಆಗಿರುವಂತಹ ಅಡುಗೆ ಇದು. ನಾನು ಇದನ್ನು ಉದ್ದಿನಬೇಳೆ, ಎಳ್ಳು, ಬೆಳ್ಳುಳ್ಳಿ ಮತ್ತು ಬಿಳಿ ಎಳ್ಳು, ಹಾಗೆ ಸ್ವಲ್ಪ ಒಣಮೆಣಸು ಮತ್ತು ಸೂಜಿ ಮೆಣಸು ಎಲ್ಲವನ್ನು ಹಾಕಿ ಹುರಿದ್ಕೊಂಡೆ. ನೀವು ಬೇಕಿದ್ದರೆ ಹಸಿಮೆಣಸನ್ನು ಹಾಕ್ಕೋಬೋದು. ಹಾಕ್ಕೊಂಡು ಹುರಿದುಕೊಂಡು ಅದನ್ನು ನೀರೇನು ಹಾಕದೇನೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೀನಿ. ಸೇರಿಸ್ಕೊಂಡು ಮೊದಲು ಇದನ್ನು ಪೌಡರ್ ಮಾಡ್ಕೋಬೇಕು. ಇದನ್ನು ಮೊದಲಿನ ಕಾಲದಲ್ಲೆಲ್ಲ ಕಲ್ಲಿನ ಮರಿಗೆ ಮತ್ತು ಮರದ ಮರಿಗೆ ಇರ್ತಿತ್ತು, ಕಟ್ಟಿಗೆಯಿಂದ ಇರುವಂತಹ ಮರಿಗೆ, ಅದರಿಂದ ಇದನ್ನು ಗೊಜ್ಜನ್ನು ಮಾಡ್ತಿದ್ರು. ಬಟ್ ಇವಾಗೆಲ್ಲ ಆ ಥರದ್ದು ಇರಲ್ಲಲ್ವ, ಅದಕ್ಕೋಸ್ಕರ ನಾವು ಮಿಕ್ಸಿನಲ್ಲಿ ಮಾಡೋದು. ಅದಕ್ಕೆ ಸ್ವಲ್ಪ ಮೊಸರನ್ನ ಕೂಡ ಹಾಕ್ಕೊಂಡು ನಾನು ನುಣ್ಣಗೆ ರುಬ್ಕೊಂಡೆ. ತುಂಬ ನುಣ್ಣಗೆ ಏನಾಗಬೇಕು ಅಂತಿಲ್ಲ, ರುಬ್ಕೊಂಡು ನಂತರ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಸೇರಿಸ್ಕೊಂಡ್ರೆ ಆಯಿತು. ಇದಕ್ಕೆ ತೆಂಗಿನಕಾಯಿ ಏನೂ ಹಾಕುವಂತಿಲ್ಲ, ತುಂಬ ಖಾರ ಖಾರವಾಗಿರುತ್ತೆ. ಬೇಕಾದರೆ ಒಂದು ಸ್ವಲ್ಪ ಲಿಂಬು ರಸವನ್ನು ಕೂಡ ಹಾಕ್ಕೋಬೋದು. ಹಾಗೆಯೇ ನಾನಿಲ್ಲಿ ವಿಟಮಿನ್ ಸೊಪ್ಪಿನ ಗೊಜ್ಜನ್ನು ಕೂಡ ಮಾಡಿದ್ದೆ, ಅದು ಕೂಡ ಅಷ್ಟೇ ಚಟ್ನಿ ಥರ. ಇವಾಗ ನೋಡಿ ಎಲ್ಲ ಅಡುಗೆ ರೆಡಿ ಆಯಿತು, ಎಷ್ಟು ಬೇಗ ರೆಡಿ ಆಯಿತು ಅಂತ. ಈ ಥರ ನಾವು ತೆಂಗಿನಕಾಯಿ ಹಾಕದೇ ಈ ಥರ ಸುಲಭವಾಗಿ ಅಡುಗೆ ಮಾಡ್ಬೋದು. Bye bye friends.